ನಿಮ್ಮ ಬೇಡಿಕೆಗಳಿದಾವಲ್ಲ, ಯಾವಾಗಲೂ ಈ ನೌಕರ ವರ್ಗದವರು ಡಿಮ್ಯಾಂಡ್ ಕೇಳ್ತಕ್ಕಂಥದ್ದು ನಿಮ್ಮ ಹಕ್ಕು. ಅದನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಕರ್ತವ್ಯ. ನಾವು will consider your demands sympathetically. ಆಗ್ಬೋದಾ? ನಾವು ನೀವೆಲ್ಲ ಸೇರಿ ಸಮಾಜವನ್ನ ಆರೋಗ್ಯ, ಸಮಾಜದಲ್ಲಿರ್ತಕ್ಕಂಥ ಜನರ ಆರೋಗ್ಯವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಈ ಕೆಲವು ಸಾಂಕ್ರಾಮಿಕ ರೋಗಗಳಿದಾವಲ್ಲ, ಈ ರೋಗಗಳನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡೋಣ. ನಾವು ಮಾಡಿ ಜನರೆಲ್ಲರೂ ಕೂಡ ಆರೋಗ್ಯವಾಗಿದ್ದರೇ ಸಮಾಜದಲ್ಲಿ ಪ್ರೊಡಕ್ಟಿವಿಟಿ ಹೆಚ್ಚಾಗಲಿಕ್ಕೆ ಸಾಧ್ಯ ಅಲ್ವಾ? ಪ್ರೊಡಕ್ಷನ್ ಜಾಸ್ತಿ ಆಗಲಿಕ್ಕೆ ಸಾಧ್ಯ. ಅದಕ್ಕೆ ದೃಢಕಾಯರನ್ನಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸವನ್ನು ನಾವು ನೀವೆಲ್ಲ ಮಾಡಬೇಕು. ಅದನ್ನು ಇವತ್ತು ಒಂದೇ ದಿನನಾ ನಿಮ್ಮದು? ಇನ್ನು ಮಧ್ಯಾಹ್ನದ ಮೇಲೆ ಇದೆಯಾ? ಅಷ್ಟೇ, ಇನ್ನೇನು ಚರ್ಚೆ ಮಾಡಲ್ಲ ನೀವು? ಚರ್ಚೆ ಆಯ್ತಾ? ಒಳ್ಳೆ ಕೆಲಸ. ನಿನ್ನೆಲ್ಲ ಹೇಗೆ ಸಮುದಾಯದ ಆರೋಗ್ಯವನ್ನು ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಇನ್ನೂ ಚರ್ಚೆ ಮಾಡಿ ಜನರನ್ನು ಜಾಗೃತಗೊಳಿಸ್ತಕ್ಕಂಥದ್ದನ್ನು ಮಾಡಿ. ಈಗ ನಾನು ಅಲ್ಲಿ ಹೋಗಿದ್ದೆ, ಎಂಥದ್ದು ಆರೋಗ್ಯ ಮಂದಿರ, ಆಯುಷ್ಮಾನ್ ಆರೋಗ್ಯ ಮಂದಿರ. ಪಾಪ ಯೋಗ ಹೇಳ್ಕೊಡ್ತಾ ಇದ್ಲು ಹೆಣ್ಮಗಳು ಒಬ್ಳು. ನಾನು ಯೋಗ ಮಾಡ್ತಿದ್ದೆ, ಬಿಡ್ಬಿಟ್ಟೆ ಈಗ. ಅದಕ್ಕೆ ಸ್ವಲ್ಪ ದಪ್ಪ ಆಯ್ತಾ ಇದ್ದೀನಿ. 2016-17ರಲ್ಲಿ ಚಾಲನೆ ಕೊಟ್ಟದ್ದು ಇದಕ್ಕೆ. 2016-17ರಲ್ಲಿ ನಾನೇ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದದ್ದು. ನಮ್ಮ ಸರ್ಕಾರ ಯಾವಾಗಲೂ ಕೂಡ ಸಮಾಜದ ಪರವಾಗಿರ್ತದೆ, ಸಮಾಜದ ಮುಖಿಯಾಗಿರ್ತದೆ, ಮತ್ತೆ ನಿಮ್ಮ ಪರವಾಗಿರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ಸಮುದಾಯದ ಆರೋಗ್ಯ ಮುಖ್ಯ, ಜನರ ಆರೋಗ್ಯ ಮುಖ್ಯ. ಆ ಕೆಲಸದಲ್ಲಿ ನಾವು ನೀವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಸಮಾವೇಶವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ.